Hi friends, good morning, welcome back to my YouTube channel. ಇವತ್ತು ಮಗಂದು ಸೆಕೆಂಡ್ ಡೇ orientation ಕ್ಲಾಸ್ ಇದೆ. ಇವತ್ತು ನಾವು ಸ್ಕೂಲ್ಗೆ ಹೋಗಬೇಕು. ಪೇರೆಂಟ್ಸು ಒಂದು ಬುಕ್ಸ್ ಎಲ್ಲ ಮನೆ ಲೇಬಲ್ ಮಾಡಿದ್ನಲ್ಲ, ಅದೆಲ್ಲ ಸಬ್ಮಿಟ್ ಮಾಡಿ, ಹಾಗೆ I D ಕಾರ್ಡ್ಗೆ ಸ್ವಲ್ಪ ಫೋಟೋಸ್ ಎಲ್ಲ ಕೊಟ್ಟು ಸ್ವಲ್ಪ ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡೋದಿತ್ತು. ಸೊ ಅದಕ್ಕೆ ನಮ್ಮ ಹಸ್ಬೆಂಡು, ನಾನು ಮತ್ತು ಇಬ್ಬರು ಪಾಪುಗಳು ಬಂದ್ವಿ. ಎಕ್ಸಾಕ್ಟ್ಲಿ ನೈನ್ ಓ ಕ್ಲಾಕ್ಗೆ ಇತ್ತು. ಸೊ ಹಾಗಾಗಿ ಬೇಗನೆ ಬಂದ್ವಿ. ಕ್ಲಾಸ್ ರೂಮಲ್ಲಿ ಕೂತಿದ್ವಿ. ಚಿಂಟು ತುಂಬ ಗಲಾಟೆ ಮಾಡ್ತಾಯಿದ್ದ. ಸೊ ಹಾಗಾಗಿ ಹಸ್ಬೆಂಡ್ ಎತ್ಕೊಂಡು ಹೊರಗಡೆ ಹೋದರು, ಪಾರ್ಕ್ ಹತ್ರ ಆಟ ಆಡಿಸ್ತೀನಿ ಅಂತ. ಇವತ್ತು ಫಸ್ಟ್ ಡೇ ಕ್ಲಾಸಸ್ಸು ಸ್ಟಾರ್ಟ್ ಆಯಿತು.
Good morning, good morning, good morning to you.
Good
Good morning, good morning. Say how do you do? Good morning, bright sunshine. We are glad you are here. You make us so happy and bring us so cheer. Anybody know any other line?
first classes start ಆಯಿತು. ಎಲ್ಲ ಪೇರೆಂಟ್ಸ್ ಇದ್ದರು. ಇವತ್ತೇ ಅವರು ಮಕ್ಕಳಿಗೆಲ್ಲ ಪ್ರೇಯರ್ ಮಾಡಿಸಿದ್ರು ಮತ್ತು ಒಂದು ಶ್ಲೋಕ ಹೇಳ್ಸಿದ್ರು, ಒಂದು ಗಾಡ್ ಸಾಂಗ್ಸ್ ಎಲ್ಲ ಆಡಿಸಿ. ಇವಾಗೊಂದು ಇದು ಬೆಳಗಿನ ಜಾವ ಡೈಲಿ ಮಾಡಿಸ್ತಾರಂತೆ ಆ್ಯಕ್ಟಿವಿಟೀಸು, ಡಾನ್ಸು, ಸೊ ಅದೆಲ್ಲ ಮಾಡ್ತಾಯಿದ್ದಾರೆ ಮಕ್ಕಳು.
The wipers of the bus go.
The lights on the off, on and off. The lights on the bus go on and off, all through the town. The horns of the bus go pop.
ಇದು ಎಲ್ಲರಿಗೂ ಮಕ್ಕಳಿಗೆ welcome ಮಾಡ್ತಾ ಇದ್ದಾರೆ ಇವಾಗ. ಇದೊಂದು ರ್ಯಾಬಿಟ್ ಥರ ರೆಡಿ ಮಾಡಿಟ್ಟಿದ್ರು. ಎಲ್ಲ ಮಕ್ಕಳಿಗೂ ಕೊಟ್ಟು ಅದನ್ನು ಕಲರಿಂಗ್ ಮಾಡೋಕ್ಕೆ ಕೊಟ್ಟಿದ್ದರು. ವಿತ್ ಪೇರೆಂಟ್ಸ್ ಜೊತೆ ಎಲ್ಲ ಕಲರಿಂಗ್ ಮಾಡಿದ್ವಿ. ಈಗ ಮಕ್ಕಳನ್ನೆಲ್ಲ ಸ್ಟೇಜ್ ಹತ್ರ ಕರ್ಕೊಂಡೋಗಿ welcome ಅಂತ ಮಾಡ್ತಾ ಇದ್ದಾರೆ.
One more time. Yes, keep saying that. I am going to make a video.
Matthew, come. Say hooray.
Yes, very nice. Okay, so all are happy to come to school by tomorrow by yourself? Yes. No, mommy, papa will be there with you, right? Yes? Yes. Stop. Freeze.
Stop.
Again, jump. Jump, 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 jump. Freeze. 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 I say when I say freeze, you have to stop.
Freeze means you have to.
And freeze.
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 Very good.
Yes.
Hey.
All are, all see.
My father name is Srinivas. My mother name is Shobha.
Clap for them.
What you say color? What you say loudly?
Very good. Ah.
Let everyone finish, then we color.
Very good. Go. Clap. Very good. Go, Yashan. Loudly. ಜೋರಾಗಿ ಯಾರು ಕೇಳಿಸ್ತಾ ಇಲ್ಲ.
ಜೋರಾಗಿ.
ಹಾ.
My name.
Nursery ಅಲ್ಲ ಇದು. My dad's name is? Huh? Very good.
ಎಲ್ಲ ಮಕ್ಕಳನ್ನು ಸ್ಟೇಜ್ ಹತ್ರ ಕರೆಸ್ಬಿಟ್ಟು ಸೆಲ್ಫ್ ಇಂಟ್ರೊಡಕ್ಷನ್ ಮಾಡಿದರು. ಅಂದರೆ ಈ ಕ್ಲಾಸಲ್ಲಿ ಫಿಫ್ಟೀನ್ ಮೆಂಬರ್ಸ್ ಓಲ್ಡ್ ಸ್ಟೂಡೆಂಟ್ ಇದ್ದಾರೆ, ಇನ್ನು ಫಿಫ್ಟಿ ಮೆಂಬರ್ಸ್ ನ್ಯೂ ಸ್ಟೂಡೆಂಟ್ ಇದ್ದಾರೆ. ಅಂದರೆ ನರ್ಸರಿ ಓನ್ಲಿ ಒನ್ ಬ್ಯಾಚ್ ಇತ್ತು, ಎಲ್ ಕೆ ಜಿಗೆ ಟೂ ಬ್ಯಾಚಸ್ ಮಾಡಿದ್ದಾರೆ. ಅಂದರೆ ಇದರಲ್ಲಿ ಫಿಫ್ಟೀನು ಮತ್ತು ಇನ್ನೂ ಒಂದು L K G happy feet ಮತ್ತು ಲಿಟಲ್ ಪ್ರಿಂಟ್ ಅಂತ ಟೂ ಬ್ಯಾಚಸ್ ಮಾಡಿದ್ದಾರೆ. ಸೊ ಎಲ್ಲರಿಗೂ ಸೆಲ್ಫ್ ಇಂಟ್ರೊಡಕ್ಷನ್ ಮಾಡಿಸಿದರು. ಎಲ್ಲ ಫ್ರೆಂಡ್ಸಿಗೆ ಪೇರೆಂಟ್ಸ್ಗೆಲ್ಲ ಬಾಯ್ ಹೇಳಿ ಹೋಗ್ತಾಯಿದ್ದೀವಿ. ನನ್ನ ಚಿಕ್ಕ ಮಗ ಪಾರ್ಕಲ್ಲಿ ಆಟ ಆಡ್ತಾಯಿದ್ದ. ಈಗ ಗಾಡಿ ಹತ್ರ ಹೋಗಿದ್ದೀನಿ ಅಂತ ಹೇಳಿದ್ರು ಹಸ್ಬೆಂಡು. ಇವನು ಒಂದು ಐದು ನಿಮಿಷ ಆಟ ಆಡೋಣ ಅಂತ ಬಂದ. ಸುಮ್ಮನೆ ಒಂದು ಎರಡು ನಿಮಿಷ ಆಟ ಆಡಿಸ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ ಮನೆಗೆ.
ಇವಾಗ ಆಲ್ಮೋಸ್ಟ್ ಟೈಮ್ ಟ್ವೆಲ್ ತರ್ಟಿ ಆಗ್ತಾ ಬಂತು. ಎಲ್ಲನೂ ಕಂಪ್ಲೀಟಾಗಿ ಮುಗೀತು ದಿಶು ಸ್ಕೂಲ್ದು. ಇನ್ನು ನಾಳೆಯಿಂದ ಬಸ್ಸಸ್ ಬರುತ್ತೆ. ಮಾಮೂಲಿ ಸೆವೆನ್ ಫಿಫ್ ಫಾರ್ಟಿ ಫೈವ್ಗೆ ಬಸ್ ಬರುತ್ತೆ ನಮ್ಮ ಏರಿಯಾದಲ್ಲಿ. ಆ್ಯಂಡ್ ಒನ್ ಓ ಕ್ಲಾಕಿಗೆ ವಾಪಸ್ ರಿಟರ್ನ್ ಬರ್ತಾನೆ ಮನೆಗೆ. ನಮ್ಮ ದಿಶು ಅಂತೂ ತುಂಬಾ ಮಿಸ್ ಮಾಡ್ಕೋತಾ ಇದ್ದ ಸು ಸ್ಕೂಲ್ ಲೈಫ್ನ. ಇವಾಗ ಫುಲ್ ಖುಷಿಯಾಗಿದ್ದಾನೆ. ಬೋರ್ ಆಗಿಬಿಟ್ಟಿತ್ತು ಎರಡು ತಿಂಗಳು, ಯಾವಾಗ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಅಂತ ಕಾಯ್ತಾ ಇದ್ದ. ಇನ್ನು ನಾಳೆಯಿಂದ ಅಂತೂ ಫುಲ್ ಬ್ಯುಸಿ ಆಗಿಬಿಡ್ತಾನೆ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಕಂಟಿನ್ಯೂಷನ್ ಬ್ಲಾಗು ಆಮೇಲೆ ಹಾಕ್ತೀನಿ. ಪ್ಲೀಸ್ ವಾಚ್ ಮಾಡಿ. Thank you.